Hi hello viewers, welcome to my channel Samaa foods. ಇವತ್ತಿನ ವಿಡಿಯೋದಲ್ಲಿ ರೋಡ್ ಸೈಡಲ್ಲಿ ಸಣ್ಣ ಸಣ್ಣ ಹೋಟೆಲ್ಗಳಲ್ಲಿ ಸಿಗೋ ಥರ ಪುಟ್ಟ ಪುಟ್ಟ ಉದ್ದಿನ ವಡಾನ ಗರ್ಗರಿಯಾಗಿ ತುಂಬಾ ಪರ್ಫೆಕ್ಟಾಗಿ ಹೇಗೆ ಮಾಡೋದು ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಸಿಂಪಲ್ ಆ್ಯಂಡ್ ಕ್ವಿಕ್ಕಾಗಿ ರೆಡಿ ಆಗೋ ಥರ ತೆಂಗಿನಕಾಯಿ ಗಟ್ಟಿ ಚಟ್ನಿ ಕೂಡ ಶೇರ್ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಮಿಸ್ ಮಾಡದೆ ಟ್ರೈ ಮಾಡಿ. ಮೊದಲಿಗೆ ಉದ್ದಿನ ವಡ ಚೆನ್ನಾಗಿ ಬರಬೇಕು ಅಂದರೆ ಉದ್ದಿನ ಬೇಳೆ ಚೆನ್ನಾಗಿರಬೇಕು, ಒಳ್ಳೆ ಕ್ವಾಲಿಟಿದಾಗಿರಬೇಕು. ನಾನಿಲ್ಲಿ ತೋರಿಸ್ತಾ ಇರೋದು ಮನೇಲಿ ಮಾಡಿರೋಂಥ ಉದ್ದಿನ ಬೇಳೆ, ನಮ್ಮ ಹೊಲದ ಉದ್ದಿನ ಕಾಳನ್ನು ಬೇಳೆ ಮಾಡಿದ್ದೀವಿ. ಸೊ ನೀವು ಕೂಡ ಚೆನ್ನಾಗಿರೋ ಒಳ್ಳೆ ಕ್ವಾಲಿಟಿ ಉದ್ದಿನ ಬೇಳೆನ ತಗೊಳ್ಳಿ, ವಡ ಚೆನ್ನಾಗಿ ಬರುತ್ತೆ. ಇದನ್ನು ರಾತ್ರಿನೇ ನೆನೆಸಿಟ್ಟಿದ್ದೆ. ಉದ್ದಿನ ಬೇಳೆ ಕಡಿಮೆ ಅಂದರೂ ನಾಲ್ಕರಿಂದ ಐದು ಅವರ್ ಆದರೂ ನೆನೆದ್ರೆ ಒಳ್ಳೆಯದು. ಬೇಳೆ ಚೆನ್ನಾಗಿ ನೆನೆದಷ್ಟು ಹಿಟ್ಟು ಒದಗುತ್ತೆ, ಅಂದರೆ ನಾಲ್ಕು ಉದ್ದಿನ ವಡೆ ಆಗೋ ಕಡೆ ಆರಾಗತ್ತೆ, ಆ ಥರ ಚೆನ್ನಾಗಿ ಒದಗಿ ಬರುತ್ತೆ. ಈಗ ಈ ಬೇಳೆಯಲ್ಲಿರುವಂಥ ಎಲ್ಲ ನೀರನ್ನು ತೆಗೆದು ಮಿಕ್ಸಿ ಜಾರ್ಗೆ ಸೇರಿಸ್ತಾ ಇದ್ದೀನಿ. ಇದಾದ ನಂತರ ಮೂರು ಚಮಚ ಅಥವಾ ಒಂದು ಸಣ್ಣ ಕಪ್ಪಲ್ಲಿ ಅರ್ಧ ಕಪ್ ಆಗುವಷ್ಟು ಬಾಂಬೆ ರವನ ಸೇರಿಸ್ತಾ ಇದ್ದೀನಿ. ಉಪ್ಪಿಟ್ಟೆಲ್ಲ ಮಾಡ್ತೀವಲ್ಲ ಅದು, ಇದನ್ನು ಸೇರಿಸೋದ್ರಿಂದ ಚೆನ್ನಾಗಿ ಗರ್ಗರಿಯಾಗಿ ಬರುತ್ತೆ. ರವೆನ ಹಾಗೆ ಆಮೇಲೆ ಮಿಕ್ಸ್ ಮಾಡೋಕ್ಕಿಂತ ಈ ಥರ ಮಿಕ್ಸಿ ಜಾರಲ್ಲಿ ಒಂದ್ಸಲ ಹಾಕಿ ಗ್ರೈಂಡ್ ಮಾಡ್ಕೊಂಡು ನೋಡಿ, ವಡ ತುಂಬ ಚೆನ್ನಾಗಿ ಬರುತ್ತೆ. ಇದಾದ ನಂತರ ಐದರಿಂದ ಆರು ಕಾಳು ಕಾಳು ಮೆಣಸನ್ನು ತಗೊಂಡಿದ್ದೀನಿ. ನಂತರ ಒಂದು ಇಂಚಷ್ಟು ಶುಂಠಿ, ಒಂದು ಹಸಿ ಮೆಣಸನ್ನು ಮುರಿದು ಸೇರಿಸಿದ್ದೀನಿ. ಇದಕ್ಕೆ ಜಾಸ್ತಿ ನೀರು ಹಾಕಿ ರುಬ್ಕೋಬಾರ್ದು. ಎರಡರಿಂದ ಮೂರು ಚಮಚ ನೀರು, ಅಬ್ಬಬ್ಬ ಅಂದರೆ ಇನ್ನೊಂದು ಚಮಚ ನೀರನ್ನು ಹಾಕ್ಬೋದು. ಜಾಸ್ತಿ ನೀರು ಹಾಕಿ ಹಿಟ್ಟನ್ನು ತೆಳು ಮಾಡ್ಕೊಳ್ಳೋಕೆ ಹೋಗಬೇಡಿ, ಆವಾಗ ಎಣ್ಣೆ ಜಾಸ್ತಿ ಕುಡಿಯುತ್ತೆ. ಹಿಟ್ಟು ಸ್ವಲ್ಪ ಗಟ್ಟಿಯಾಗೇ ಇರಬೇಕು. ನೋಡಿ, ಈ ಹದದಲ್ಲಿದ್ದರೆ ಸಾಕು. ಈಗ ಇದನ್ನ ಒಂದು ಮಿಕ್ಸಿಂಗ್ ಬೌಲ್ಗೆ ತೆಗಿತಾ ಇದ್ದೀನಿ. ಬಾಂಬೆ ರವನ ನೀವು ಗ್ರೈಂಡ್ ಮಾಡಿದಾದ ನಂತರ ಮಿಕ್ಸ್ ಮಾಡಿ ಮಾಡಿದ್ರೆ ಮೇಲ್ಗಡೆ ರವೆ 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 ಕಾಣಿಸ್ತಾ ಇರುತ್ತೆ. ಈ ಥರ ಗ್ರೈಂಡ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಗೊತ್ತೇ ಆಗೋದಿಲ್ಲ ಇದರಲ್ಲಿ ರವೆ ಹಾಕಿದ್ದೀವಿ ಅಂತ, ಆದರೆ ತುಂಬ ಗರ್ಗರಿಯಾಗಿ ಇರುತ್ತೆ. ಈಗ ಇದಕ್ಕೆ ಸಣ್ಣ ಕಟ್ ಮಾಡಿರೋ ಈರುಳ್ಳಿ, ಹಸಿಮೆಣಸು, ಸಣ್ಣ ಕಟ್ ಮಾಡಿರೋ ಕರಿಬೇವು, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಹಾಗೆ ಒಂದು ಪಿಂಚಾಗುವಷ್ಟು ಕುಕ್ಕಿಂಗ್ ಸೋಡಾ ಕೂಡ ಸೇರಿಸ್ತಾ ಇದ್ದೀನಿ. ಕುಕ್ಕಿಂಗ್ ಸೋಡಾ ಬೇಕಾಗತ್ತೆ, ಸ್ವಲ್ಪ ಹಾಕಿ, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಅದಾದ ನಂತರ ತುಂಬ ಇಂಪಾರ್ಟೆಂಟ್ ಏನಂದರೆ ಹಸಿ ಕೊಬ್ಬರಿ ಚೂರು, ಇದನ್ನು ಕೂಡ ಹಾಕಿ ಚೆನ್ನಾಗಿರುತ್ತೆ. ಎರಡು ಚಮಚ ಅಡುಗೆ ಎಣ್ಣೆನ ಸೇರಿಸ್ತಾ ಇದ್ದೀನಿ. ಇದೆಲ್ಲ ಸೇರಿಸಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ತುಂಬ ಹೊತ್ತು ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಹಿಟ್ಟು ತುಂಬ ಹದವಾಗಿ ಬರುತ್ತೆ. ವಡೆನೂ ಅಷ್ಟೇ ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ, ಗರ್ಗರಿಯಾಗಿರುತ್ತೆ. ಎಷ್ಟೊತ್ತಿಟ್ಟರೂ ಕೂಡ ಈಗಷ್ಟೇ ಮಾಡಿದ್ದೀವೇನೋ ಅನ್ನೋ ಥರ ಗರ್ಗರಿಯಾಗಿರುತ್ತೆ. ನೋಡಿ, ಈ ಥರ ಮಿಕ್ಸ್ ಮಾಡೋದು ತುಂಬ ಇಂಪಾರ್ಟೆಂಟು. ಜಾಸ್ತಿ ಏನು ಬೇಡ, ಒಂದು ಎರಡರಿಂದ ಮೂರು ನಿಮಿಷನಾದರೂ ಪಾತ್ರೆಗೆ ಹೊಡೆದು ಹೊಡೆದು ಹಿಟ್ಟನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನೋಡಿ, ಒಂದು ಎರಡರಿಂದ ಮೂರು ನಿಮಿಷ ಆಗಿದೆ.
ಈ ಥರ ಮಿಕ್ಸ್ ಮಾಡೋದ್ರಿಂದ ಇನ್ನೂ ಚೆನ್ನಾಗಿ ಹಿಟ್ಟು ಒದಗಿ ಬರುತ್ತೆ, ಅಂದರೆ ಜಾಸ್ತಿ ಆಗುತ್ತೆ. ಈಗ ಈ ಹಿಟ್ಟು ರೆಡಿ ಆಯಿತು. ಒಂದು ಹತ್ತು ನಿಮಿಷ ಹೀಗೆ ಮುಚ್ಚಿಟ್ಬಿಡೋಣ. ಅಷ್ಟರೊಳಗಾಗಿ ಚಟ್ನಿ ಮಾಡ್ಕೊಂಬಿಡೋಣ. ಚಟ್ನಿ ಮಾಡ್ಕೊಳ್ಳೋದಕ್ಕೆ ಫ್ರೆಶ್ ಆಗಿ ಈಗಷ್ಟೇ ಒಡೆದಿರೋ ತೆಂಗಿನಕಾಯಿನ ತೊಗೊಂಡಿದ್ದೀನಿ. ಚಟ್ನಿ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಫ್ರೆಶ್ ತೆಂಗಿನಕಾಯಿ ಬಳಸೋದ್ರಿಂದ. ಅದಾದ ನಂತರ ಒಂದು ಸ್ವಲ್ಪ ಪುಟಾಣಿನ ಸೇರಿಸ್ತಾ ಇದ್ದೀನಿ, ಎರಡರಿಂದ ಮೂರು ಚಮಚ ಆಗುವಷ್ಟು. ಎರಡೇ ಎರಡು ಹಸಿ ಮೆಣಸನ್ನು ತಗೊಂಡಿದ್ದೀನಿ, ಖಾರ ಇಲ್ಲ ಹಾಗಾಗಿ ಹುರಿದಿಲ್ಲ. ನಂತರ ನಾಲ್ಕೆಲೆ ಕರಿಬೇವು, ನಾಲ್ಕು ಎಸಳು ಬೆಳ್ಳುಳ್ಳಿ, ಅರ್ಧ ಇಂಚಾಗುವಷ್ಟು ಶುಂಠಿನ ತಗೊಂಡಿದ್ದೀನಿ, ಸ್ವಲ್ಪ ಹುಣಸೆ ಹಣ್ಣನ್ನು ತಗೊಂಡಿದ್ದೀನಿ. ಅದಾದ ನಂತರ ಅರ್ಧ ಚಮಚ ಆಗುವಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನು ಸೇರಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ಸಕ್ಕರೆ ಹಾಕಿದ್ರೆ ಚೆನ್ನಾಗಿರುತ್ತೆ, ಬೇಡ ಅಂದರೆ ಸ್ಕಿಪ್ ಮಾಡಿ. ಈಗ ಇದನ್ನು ಮೊದಲು ನೀರು ಹಾಕದೇ ಗ್ರೈಂಡ್ ಮಾಡ್ಕೊಂಡು ತಗೊಳ್ತೀನಿ. ಆನಂತರ ನಾನಿಲ್ಲಿ ಗಟ್ಟಿ ಚಟ್ನಿ ಮಾಡ್ತಾ ಇರೋದ್ರಿಂದ ನೀರನ್ನು ಕಡಿಮೆ ಸೇರಿಸಿದ್ದೀನಿ. ನಿಮಗೆ ಎಷ್ಟು ಬೇಕು ಅಂತ ನೋಡಿಕೊಂಡು ನೀರನ್ನು ಹಾಕಿ. ಈ ಥರ ತುಂಬ ನೈಸಾಗಿ ಗ್ರೈಂಡ್ ಮಾಡಬಾರ್ದು ಗಟ್ಟಿ ಚಟ್ನಿನ, ಸ್ವಲ್ಪ ತರ್ತರಿಯಾಗೇ ಇರಬೇಕು, ಅಂದರೆ ಚೆನ್ನಾಗಿರುತ್ತೆ. ಈಗ ಇದನ್ನ ಒಂದು ಬೌಲ್ಗೆ ತೆಗಿತಾ ಇದ್ದೀನಿ. ಇದಕ್ಕೆ ಒಂದು ಒಳ್ಳೆ ಒಗ್ಗರಣೆನ ಮಾಡ್ಕೊಳ್ಳೋಣ. ಒಂದು ಒಗ್ಗರಣೆ ಬಟ್ಲಿಗೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಸೇರಿಸ್ತಾ ಇದ್ದೀನಿ. ಎಣ್ಣೆ ಬಿಸಿಯಾದ ನಂತರ ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿನ ತಗೊಂಡಿದ್ದೀನಿ, ಯಾಕಂದರೆ ಹಸಿಮೆಣಸು ಖಾರ ಇಲ್ಲ. ಸ್ವಲ್ಪ ಉದ್ದಿನಬೇಳೆ, ಕರಿಬೇವು ಇಷ್ಟೆಲ್ಲ ಹಾಕಿ ಚೆನ್ನಾಗಿ ಒಗ್ಗರಣೆ ಮಾಡ್ಕೊಳ್ಬೇಕು. ಈ ಒಗ್ಗರಣೆಯಿಂದ ಕೂಡ ಚಟ್ನಿ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಬೇಡ ಅಂದರೆ ಚಟ್ನಿಗೆ ಒಗ್ಗರಣೆ ಹಾಕೋ ಅವಶ್ಯಕತೆಯೂ ಇಲ್ಲ, ಹಾಗೆ ತಿನ್ಬೋದು. ಈಗ ನೋಡಿ, ಒಗ್ಗರಣೆನ ಸೇರಿಸಿ ಚಟ್ನಿನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ನೋಡ್ತಾ ಚಟ್ನಿ ಕೂಡ ರೆಡಿ ಆಯಿತು. ಈಗ ಇದನ್ನು ಸೈಡ್ಗೆ ಎತ್ತಿಟ್ಕೊಂಡು ವಡೆನ ಹೇಗೆ ಬಿಡೋದು ಎಣ್ಣೆಲಿ ಅಂತ ನೋಡೋಣ. ಕೈನ ಹಸಿ ಮಾಡ್ಕೊಳ್ಬೇಕು. ಮಧ್ಯ ಮಧ್ಯದಲ್ಲಿ ಹಿಟ್ಟನ್ನು ತಗೋಬಾರ್ದು, ಒಂದೇ ಕಡೆಯಿಂದ ಸೈಡಲ್ಲಿ ಹಿಟ್ಟನ್ನು ತಗೊಂಡು ಮಧ್ಯದಲ್ಲಿ ಒಂದು ತೂತು ಮಾಡ್ಕೊಳ್ಬೇಕು. ನಿಮಗೆ ದೊಡ್ಡದು ಬೇಕಂದರೆ ದೊಡ್ಡ ವಡೆನ ಮಾಡ್ಕೊಳ್ಳಿ, ಚಿಕ್ಕದು ಬೇಕಂದರೆ ಚಿಕ್ಕದು. ನಾನಿಲ್ಲಿ ಸಣ್ಣ ಸಣ್ಣ ವಡೆನ ಮಾಡ್ಕೊಳ್ತಾ ಇದ್ದೀನಿ. ಮುಂಚೆನೇ ಎಣ್ಣೆನ ಬಿಸಿ ಆಗೋದಕ್ಕೆ ಇಟ್ಟಿದ್ದೆ. ಎಣ್ಣೆ ಚೆನ್ನಾಗಿ ಬಿಸಿಯಾದ ನಂತರ ಕೈನ ಹಸಿ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ತಗೊಂಡು ಈ ಥರ ಮಧ್ಯದಲ್ಲಿ ಒಂದು ಹೋಲ್ ಮಾಡಿಕೊಂಡು ಎಣ್ಣೆಗೆ ಬಿಟ್ಟರೆ ತುಂಬ ಈಸಿಯಾಗಿ ಬರುತ್ತೆ. ಮತ್ತು ಯಾವ ಸರ್ಕಸ್ಸು ಮಾಡೋಕ್ಕೆ ಹೋಗಬೇಡಿ. ಈ ಥರ ಕೈಯಲ್ಲಿ ಬಿಡೋದನ್ನೇ ರೂಢಿ ಮಾಡ್ಕೊಳ್ಳಿ, ಇದು ತುಂಬ ಈಸಿ ಆಗುತ್ತೆ. ಮೊದಲಿಗೊಂದು ನಾಲ್ಕು ವಡ ಶೇಪ್ಲೆಸ್ ಆದರೂ ಕೂಡ ಆಮೇಲೆ ಆಮೇಲೆ ಚೆನ್ನಾಗಿ ಬರ್ತಾ ಹೋಗುತ್ತೆ. ಈಗ ನೋಡಿ, ಒಂದೇ ಸೈಡಲ್ಲಿ ಎಷ್ಟೊಂದು ನೀಟಾಗಿ ತಗೊಂಡಿದ್ದೀನಲ್ವ, ಅದೇ ಥರ ಒಂದು ಕಡೆಯಿಂದ ಹಿಟ್ಟನ್ನು ತಗೊಳ್ತಾ ಬರಬೇಕು. ಅದರಿಂದ ಏನು ಟೇಸ್ಟಲ್ಲಿ ಡಿಫ್ರೆನ್ಸ್ ಆಗೋದಿಲ್ಲ, ಒಂದು ಶಿಸ್ತಿರುತ್ತೆ ಅಷ್ಟೇ. ವಡಾನ ಎಣ್ಣೆಗೆ ಬಿಡೋವಾಗ ಹೈ ಫ್ಲೇಮಲ್ಲಿ ಇಟ್ಕೊಳ್ಳಿ. ಬಿಟ್ಟಾದ ನಂತರ ಒಂದು ಸೈಡ್ ತಿರುಗಿಸ್ತೀವಲ್ಲ, ಸ್ವಲ್ಪ ಬೇಯುತ್ತಲ್ಲ ವಡ, ಆವಾಗ ಫ್ಲೇಮ್ನ ಕಡಿಮೆ ಉರಿ ಇಟ್ಕೊಂಡು ಮಾಡ್ಕೊಳ್ಳಿ. ಇಲ್ಲ ಅಂದರೆ ಹೈ ಫ್ಲೇಮಲ್ಲಿ ಫ್ರೈ ಮಾಡ್ಕೊಂಡ್ಬಿಟ್ರೆ ಮೇಲ್ಗಡೆ ಎಲ್ಲ ಕೆಂಪಾಗಿರುತ್ತೆ, ಒಳಗಡೆ ಹಸಿ ಹಸಿಯಾಗಿ ಹಾಗೇ ಇರುತ್ತೆ. ಈಗ ನೋಡಿ, ಸೂಪರ್ ಟೇಸ್ಟಿ ಕ್ರಿಸ್ಪಿ ಆಗಿರೋ uddina vada ರೆಡಿ ಆಯಿತು. ಚಟ್ನಿ ಜೊತೆಗೆ ತಿಂತಾ ಇದ್ದರೆ ಸೂಪರಾಗಿರುತ್ತೆ.
ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇನ್ನೂ ಇಷ್ಟು ವಡಗಳಾಗೋಷ್ಟು ಹಿಟ್ಟು ಹಾಗೇ ಇತ್ತು. ಸೊ ನಾನು ಹೇಳ್ದಂಗೆ ಮಾಡಿ ನೋಡಿ. I hope ಇವತ್ತಿನ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye friends, thank you, thank you so much.